ಸಫರ್ ಪಟ್ಟೆ ನಾನು. ಸೊ ಇವತ್ತು ಪರವಾಗಿಲ್ಲ, ಟ್ಯಾಬ್ಲೆಟ್ ಎಲ್ಲ ತಗೋ ಕಡಿಮೆ ಆಗುತ್ತೆ. ಚಿಕ್ಕ ಮಕ್ಕಳಾಗಿದ್ದರೂ ಸಹ ನಡಿ. ಫುಲ್ ರೋಫ್ ಹಾಕಿ ಫುಲ್ ಐದು ದಿನ ಅದೇ ಊಟ. Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದುಬಿಟ್ಟು ಏಯ್ಟ್ ತರ್ಟಿ ಆಗ್ತಾಯಿದೆ. ಸೊ ಏಯ್ಟ್ ತರ್ಟಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಟರ್ ಅಂತ ಹೇಳ್ತಾ ಇದ್ದೀನಿ. ಸೊ ಟೂ ಡೇಸ್ ತುಂಬ ಸಫರ್ ಪಟ್ಟೆ ನಾನು. ಸೊ ಇವತ್ತು ಪರವಾಗಿಲ್ಲ, ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ದೀನಿ. ನೈಟ್ ಚೆನ್ನಾಗಿ ನಿದ್ದೆ ಆಯಿತು. ಮೊನ್ನೆ ನಿದ್ದೆ ಆಗಿರಲಿಲ್ಲ, ನಿನ್ನೆ ಸ್ವಲ್ಪ ಬೆಟರ್. ಸೊ ಪರವಾಗಿಲ್ಲ. ಆಮೇಲೆ ಟ್ಯಾಬ್ಲೆಟ್ ಕೂಡ ತೊಗೊಂಡಿದ್ದೀನಿ. ಈಗ ಖಾಲಿ ಹೊಟ್ಟೆಲೇ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. ಸ್ವಲ್ಪ ಪಿತ್ತಾಗಿತ್ತೇನೋ ಮೋಸ್ಟ್ಲಿ ಅಂತ ಅನಿಸುತ್ತೆ. ಸೊ ಅದು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. ಸೊ ನಾನು ಕೂಡ ಈಗ ಫ್ರೆಶ್ ಅಪ್ ಆಗಿ ಒಂದು ಒನ್ ಅವರ್ ಆಯಿತು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ನಮ್ಮ ಅತ್ತೆ ಇಲ್ಲಿ ಹೊಲಕ್ಕೆ ಹೋಗಿದ್ದಾರೆ. ಅವ್ರು ಬರೋಷ್ಟೊತ್ತಿಗೆ ಏನಾದರೂ ಟಿಫಿನ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸಾಬುದಾನಿ ಖೀರ್ ಮಾಡಿದ್ರೆ ಇತ್ತು, ಅದು ಒಳ್ಳೆಯದು. ಆ್ಯಕ್ಚುಲಿ ಈ ಥರ ಲೂಸ್ ಮೋಷನ್ ಸ್ಟಾರ್ಟ್ ಆಯಿತು ಅಂದರೆ ಸಾಬುದಾನಿ ಖೀರು, ಸಾಬುದಾನಿ ಉಪ್ಪಿಟ್ಟು ಈ ಥರ ಏನಾದರೂ ತಿನ್ನಬೇಕು. ಅಷ್ಟೇ ಖಾರ ಮೀಡಿಯಮ್ ಹಾಕ್ಕೊಂಡು ಸಾಬುದಾನಿದು ಉಪ್ಪಿಟ್ಟು ತಿನ್ನಬೇಕು. ಸ್ವೀಟ್ ಕಡಿಮೆ ಹಾಕ್ಕೊಂಡು ಸಾಬುದಾನಿದು ಖೀರ್ ಮಾಡ್ಕೊಂಡು ಊಟ ಮಾಡಬೇಕು. ಖಾಲಿ ಹೊಟ್ಟೆಲೇ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಲೂಸ್ ಮೋಷನ್ಸ್ ಕೂಡ ಕಡಿಮೆ ಆಗುತ್ತೆ. ಚಿಕ್ಕ ಮಕ್ಕಳಾಗಿದ್ದರೂ ಸಹ ನಡೆಯುತ್ತೆ, ದೊಡ್ಡವರಾದರೂ ಕೂಡ ಸರ ನಡೆಯುತ್ತೆ. ಯಾರು ಬೇಕಾದರೂ ಕೂಡ ಊಟ ಮುಗಿಸ್ಕೋಬೋದು. ಸೊ ಯಾರು ಬೇಕಾದರೂ ಕೂಡ ತಿನ್ಬೋದು, ಏನಾಗಲ್ಲ. ಸೊ ನಿನ್ನೆ ನಾನು ಇಯರಿಂಗ್ಸ್ ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಸೊ ರಿಂಗ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿದೆ ಅಲ್ವಾ? ಒಂದು ತ್ರೀ ಗ್ರಾಮ್ ಇದೆ ಇದು, ಬಟ್ ವೇಟ್ ಏನಿಲ್ಲ ಅಷ್ಟೊಂದು, ಪರವಾಗಿಲ್ಲ. ನಾನು ಜಾಸ್ತಿ ವೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಎಷ್ಟು ದಿನ ಹಾಕ್ಕೊಂಡಿರಲಿಲ್ಲ. ಇದು ರಿಂಗ್ ತೊಗೊಂಡಿದ್ದು ಯಾರಿಗೂ ಕೂಡ ಗೊತ್ತೇ ಇಲ್ಲ. ಸೊ ಇವಾಗ ಹಾಕ್ಕೊಂಡಿದ್ದೀನಿ ನೋಡಿ, ಹೊಸದು ಥರನೇ ಇದೆಯಲ್ಲ, ಜಾಸ್ತಿ ಹಾಕ್ಕೊಂಡೇ ಇಲ್ಲ, ಹಾಗಾಗಿ ಚೆನ್ನಾಗಿದೆ ಅಂತ ಅನ್ ಅಂದ್ಕೊಂಡಿದ್ದೀನಿ. ಡಿಸೈನು ಅಷ್ಟೇ ಮೀಡಿಯಮ್ ಇದೆ, ಒಂದು ಲೈನ್ ಲೈನ್ಸ್ ಥರ ಇದೆ. ಪ್ಲೇನ್ ತೊಗೋಬೇಕಂತ ಅಂದ್ಕೊಂಡೆ, ಬಟ್ ಅಷ್ಟೊಂದು ಏನು ಪ್ಲೇನ್ ಆದರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ಅಂತ ಹೇಳ್ಬಿಟ್ಟು ಸೊ ಈ ಥರ ತೊಗೊಂಡಿದ್ದೀನಿ. ಸೊ ನಾನು ಪ್ಲೇನ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಳ್ಳೋರು ಕೆಳಗಡೆ ಒಂದು ಮುತ್ತಿಂದು ಗುಂಡು ಬರುತ್ತೆ, ಅದನ್ನು ಕೂಡ ಹಾಕ್ಕೋಬೋದು. ನಮಗೆ ಯಾವ ಕಲರ್ ಗುಂಡು ಬೇಕೋ ಆ ಕಲರ್ನಲ್ಲಿ ಮಾಡಿಸ್ಕೊಂಡು ಹಾಕೋಬೋದು. ಸೊ ಹಾಗಾಗಿ ನಾನು ಸುಮ್ ಸಿಂಪಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಪ್ಲೇನ್ ಮಾಡಿಸ್ಕೊಂಡಿದ್ದೀನಿ. ನಿನ್ನೆ ಆ ಕಿವಿಯನ್ನು ತುಂಬ ಇರಿಟೇಟ್ ಆಗ್ತಾಯಿತ್ತು, ಮಲ್ಕೋಬೇಕಾದ್ರೆ, ಡ್ರೆಸ್ ಹಾಕ್ಕೊಳ್ಬೇಕಾದ್ರೆ ಕೈಗೆಲ್ಲ ತಾಗ್ತಿತ್ತು. ಇದು ಇದು ಏನು ಹೇಳ್ತೀವಿ, ಇದೆಲ್ಲ ಸ್ವಲ್ಪ ಪೇನ್ ಕೂಡ ಆಗ್ತಾಯಿತ್ತು ಬ್ಯಾಕ್ ಸೈಡು. ಅದಕ್ಕೋಸ್ಕರ ಬಿಚ್ಚಿಟ್ಬಿಟ್ಟು ಸೊ ಇವತ್ತು ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ.
ಸೊ ಬನ್ನಿ ಗಾಯ್ಸ್, ಸೊ ಹೋಗಿ ಬೆಳಗ್ಗೆದು ತಿಂಡಿ ಮಾಡಬೇಕು, ಹೋಗಿ ತಿಂಡಿ ರೆಡಿ ಮಾಡ್ಕೋತೀನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಅಲ್ಲಿ ನೀವು ನನ್ನ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು. ಓಕೆ ಗೈಸ್, ಬನ್ನಿ. ಅಪ್ಪು ಕೂಡ ಫುಲ್ ರೆಡಿಯಾಗಿದ್ದಾನೆ. ಹೊರಗಡೆ ಹೋಗಿ ಆಟ ಆಡ್ಬಾ ಅಂತ ಹೇಳಿದ್ರೆ ಆಟ ಆಡೋದಕ್ಕೆ ಹೋಗ್ತಾ ಇಲ್ಲ. ಅವನಿಗೆ ನಾನು ಬೇಕು, ನಾನು ಹೇಗೆ ಆಟ ಆಡ್ಕೊಂತು ಕುಂದ್ರೋದಾಗತ್ತೆ. ಅವನೊಬ್ಬನಿಗೆ ಆಟ ಆಡು ಹೋಗು ಅಂತ ಕಳಿಸಿದ್ರು ಕೂಡ ಹೋಗ್ತಾ ಇಲ್ಲ. ಇಲ್ಲ ಮತ್ತೆ ಹೋಗಿದ್ದಾರೆ ಕೆಳಗಡೆ. ಸೊ ಬಂದಮೇಲೆ ಅವನಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಹಾಯ್ ಅಪ್ಪು. ಅಮ್ಮು ಏನಿಲ್ಲ, ಅವಳು ಎಲ್ಲಿ ಹೋಗ್ತಾಳೋ ಅಲ್ಲಿ ಅಡ್ಜಸ್ಟ್ ಆಗಿಬಿಡ್ತಾಳೆ. ಇಂಥ ಪ್ಲೇಸ್ ಅಂತೇನಿಲ್ಲ, ಇವರೇ ಬೇಕು ಅಂತೇನಿಲ್ಲ, ಎಲ್ಲಿ ಹೋಗ್ತಾಳೋ ಅಲ್ಲ ಆರಾಮ್ಸೆಗೆ ಆಟ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಆರಾಮ್ಸೆಗಿರ್ತಾಳೆ. ಇವನು ಆಗಿಲ್ಲ, ಅಮ್ಮ ಎಲ್ಲಿ ಹೋದ್ರೂ ಅಮ್ಮ. ಸೊ ಗೈಸ್, ನಮ್ಮ ಹೊಳೆ ಸ್ವಲ್ಪ ಇಳಿದಿದೆ. ಹೊಲದಲ್ಲಿ ಒಂದು ಕಾಲು ಭಾಗ, ಕಾಲು ಭಾಗ ಅಲ್ಲ, ಒಂದು ಸ್ವಲ್ಪನೇ ಇಳಿದಿದೆ. ಹೊಳೆ ಇಳೀತು ಅಂದರೆ ಸಿಕ್ಕಾಪಟ್ಟೆ ಮಸ್ಕಿಟೋಸ್, ಆಮೇಲೆ ಸ್ಮೆಲ್ ಆಗುತ್ತೆ. ಯಾಕಂದರೆ ಎಷ್ಟೋ ದಿನ ನೀರು ನಿಂತ ಮೇಲೆ ಸ್ಮೆಲ್ ಬರುತ್ತೆ. ಪ್ಲೇಸೆಲ್ಲ ಪೂರ್ತಿ ಫುಲ್ ಬಿಸಿಲಿಗೆಲ್ಲ ಒಣಗೋ ತನಕ ಸ್ಮೆಲ್ ಬರುತ್ತೆ. ಇದು ಹೇಗೆ ತಡ್ಕೋಬೇಕೋ ಗೊತ್ತಿಲ್ಲ. ಅಂದರೆ ಮಸ್ಕಿಟೋಸ್ ಜಾಸ್ತಿ ಆಗಿಬಿಟ್ಟಿದೆ ನೋಡಿ. ಮೊದಲೆಲ್ಲ ನಮ್ಮ ಮನೇಲಿ ಇರ್ತಾ ಇರಲಿಲ್ಲ, ಬಟ್ ಈಗ ಹೊಳೆ ಬಂದಮೇಲೆ ಫುಲ್ಲು ದೋಮಿ. ಮನೇಲಿ ಎಷ್ಟು ಪ್ಯಾಕ್ ಮಾಡ್ಕೊಂಡ್ರೂ ದೋಮಿ. ಆಮೇಲೆ ಕಾಯಿಲ್ ಹಚ್ತೀವಿ, ಆಮೇಲೆ ಲಾಬಾನ್ ಹಾಕ್ತೀವಿ, ಭಾಳ ಮಾಡ್ತೀವಿ ಅಂದ್ರೂ ಕೂಡ ದೋಮಿ ದೋಮಿ ದೋಮಿ. ನಿನ್ನೆ ನೈಟು ಅದರಿಂದ ನಿದ್ದೆ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಬಿಟ್ಟರೆ ಪರವಾಗಿಲ್ಲ, ಚೆನ್ನಾಗಾಯಿತು ನಿದ್ದೆ. ಸೊ ಇವತ್ತು ಬಿಸಿಲು ಬಿದ್ದಿದೆ, ಚೆನ್ನಾಗಿ ಬಿಸಿಲು ಬಿದ್ದಿದೆ ಇವತ್ತು. ಭಾಳ ದಿನ ಆಯಿತು ಬಿಸಿಲು ನೋಡದೆ ಇರೋದು. ಸ್ವಲ್ಪ ಬಿಸಿಲು ಬಿದ್ದಿದೆ, ಸ್ವಲ್ಪ ಬಟ್ಟೆಗಳಿದೆ, ಅದನ್ನು ಕೂಡ ಮೇಲ್ಗಡೆ ಹಾಕಿ ಬರಬೇಕು. ಆಮೇಲೆ ಬೆಡ್ಶೀಟು, ಜಮ್ಖಾನಿ ಇವೆಲ್ಲ ಇವೆ. ಸ್ವಲ್ಪ ಬಿಸಿಲು ಬಿದ್ದಿದೆ ಅಲ್ಲ, ಮೇಲ್ಗಡೆ ಹೋಗಿ ಹಾಕಿ ಬರ್ತೀನಿ ಟೆರೆಸ್ ಮೇಲೆ. ಸೊ ಹೋಗಿ ಗೈಸ್ ಬನ್ನಿ, ಈಗ ಹೋಗಿ ನನಗೂ ಕೂಡ ತುಂಬ ಹಸಿವಾಗ್ಬಿಟ್ಟಿದೆ, ಹೋಗಿ ಸ್ವಲ್ಪ ಏನಾದರೂ ಮಾಡಿಕೊಂಡು ಮತ್ತೆ ಸಿಗ್ತೀನಿ.
ಸೊ ಬಹಳ ದಿನದ ಮೇಲೆ ಬಿಸಿಲು ಬಿದ್ದಿದೆ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಬಿದ್ದಿದೆಯಲ್ಲ ಬಿಸಿಲು. ಸೊ ಬಿಸಿಲು ನೋಡಿದ್ರೆ ಒಂಥರ ತುಂಬ ಖುಷಿ ಆಯಿತು. ಯಾವಾಗಲೂ ಮಳೆ ಮಳೆ ಮಳೆ, ಸೊ ಇದೇನೂ ಕಾಣ್ತಾನೆ ಇರಲಿಲ್ಲ, ಅಷ್ಟು ಮಳೆ ಇರ್ತಾಯಿತ್ತು. ಸೊ ಇವಾಗ ಬಿಸಿಲು ಬಿದ್ದಿದೆ, ಹಾಗಾಗಿ ಮನೆ ಹಿಂದ್ಗಡೆ ಸಿಕ್ಕಾಪಟ್ಟೆ ಏನು ಹೇಳ್ತೀವಿ ಗಿಡಗಳೆಲ್ಲ ಬೆಳೆದ್ಬಿಟ್ಟಿತ್ತು. ನಮ್ಮತ್ತೆ ಇಲ್ಲೆಲ್ಲ ಕಟ್ಟಿಗೆ ಹಾಕಿದರು, ಕಟ್ಟಿಗೆ ಮೇಲೆ ಆಮೇಲೆ ನಮ್ಮದು ಕಾಂಪೌಂಡ್ ಮೇಲೆ ಗಿಡಗಳ ಬಳ್ಳಿ ಎಲ್ಲ ಹರಡ್ಕೊಂಡ್ಬಿಟ್ಟಿತ್ತು. ಅದೆಷ್ಟು ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ನಮ್ಮತ್ತೆ ಹಿಂದೆ ಬಂದಿದ್ದರು. ಸೊ ನಾನು ಕೂಡ ಮನೆ ಹಿಂದ್ಗಡೆ ಬಂದಿದ್ವಿ. ಸೊ ಇದೆಲ್ಲ ನಮ್ಮದೇ ಪ್ಲೇಸ್ ಇರೋದು. ಪ್ಲೇಸು ತುಂಬ ದೊಡ್ಡದಿದೆಯಲ್ಲ, ಕ್ಲೀನ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ನಮಗೆ. ಒಂದೊಂದು ಸರಿ ಮಳೆ ಬಂತು ಅಂದರೆ ಕ್ಲೀನ್ ಮಾಡೋದಕ್ಕಾಗಲ್ಲ. ಸೊ ಯಾರಿಗಾದರೂ ಹೇಳಿಬಿಡ್ತೀವಿ ಕ್ಲೀನ್ ಮಾಡೋದಕ್ಕೆ. ಬಟ್ ಈಗ ಯಾರೂ ಸಿಗ್ತಾ ಇಲ್ಲ, ಹಾಗಾಗಿ ನಮ್ಮ ಅತ್ತೆನೇ ಒಂದು ಸ್ವಲ್ಪ ಮಾಡ್ತಾ ಇದ್ದಾರೆ. ಆ ಕಡೆ ನೋಡಿ ಅಲ್ಲಿ ಮಾಡ್ತಾ ಇದ್ದಾರೆ. ಅದೆಲ್ಲ ಗಿಡಗಳೆಲ್ಲ ನಮ್ಮ ಕಾಂಪೌಂಡ್ ಮೇಲೆ ಬಂದುಬಿಟ್ಟಿತ್ತು. ಫುಲ್ ಕಾಂಪೌಂಡ್ ಮೇಲೆ ಬಂದರೆ ಬರಲಿ ಪರವಾಗಿಲ್ಲ, ಬಟ್ ಏನಾಗುತ್ತಂದರೆ ಹಾವುಗಳೆಲ್ಲ ಬರುತ್ತೆ, ಚೇಳುಗಳೆಲ್ಲ ಬರುತ್ತೆ. ಬಟ್ ಇಲ್ಲೆಲ್ಲ ತುಂಬ ಗಿಡಗಳಿದೆಯಲ್ಲ, ಹಾಗಾಗಿ ಈ ಥರ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮಕ್ಕಳಿರ್ತಾರೆ ಅನ್ನೋದಕ್ಕೋಸ್ಕರ ಭಯ ನಮ್ಮ ಅತ್ತೆಗೆ. ಹಿಂದ್ಗಡೆ ಹೋಗಿ ಕ್ಲೀನ್ ಮಾಡ್ತಾರೆ. ಅದರಲ್ಲೂ ಇಲ್ಲಿ ಒಂದು ಕುಂಬಳಕಾಯಿ ಗಿಡ ಬೆಳೆದಿದೆ ಅಂತ ಹೇಳಿದ್ನಲ್ವ ಲಾಸ್ಟ್ ಟೈಮು. ಬಟ್ ಯಾರೋ ಒಬ್ಬರು ತೊಗೊಂಡೋಗಿದ್ರು, ಇನ್ನೂ ಒಂದು ಎರಡು ಮೂರು ಇದೆ ಅಂತೆ ನಮ್ಮ ಮನೆ ಹಿಂದ್ಗಡೆ. ಇದು ದೃಷ್ಟಿ ಬೊಟ್ಟು ಥರ ಮನೆ ಮುಂದ್ಗಡೆ ಇಡ್ತೀವಲ್ವ ಕಾಯಿ, ಆ ಥರ ಇದು ಕುಂಬಳಕಾಯಿ. ಸೊ ಅದು ಅಂತೆ ಇದು ಇದು ಆದ್ರೂ ಬೆಟರ್ ಅಲ್ವಾ. ಒಂದಿಬ್ಬರು ಕೇಳಿದರು ತೊಗೊಂಡು ಹೋಗೋದಕ್ಕೆ, ನಾವು ಹೇಳಿದ್ದೀವಿ ನಮಗೂ ಕೂಡ ಒಂದು ಕೊಡಿ, ನಮ್ಮ ಮನೇಲಿ ಇಟ್ಕೋತೀವಿ ಅಂತ ಹೇಳಿದರು. ಅವರಿಗೂ ಕೂಡ ತೊಗೊಂಡು ಹೋಗಿ ಅಂತ ಹೇಳಿದ್ವಿ. ಇನ್ನು ಸಿಕ್ಕಾಪಟ್ಟೆ ಸಣ್ಣ ಸಣ್ಣ ಕಾಯಿ ಎಲ್ಲ ಆಗ್ತಾಯಿದೆ, ನೋಡೋಣ ಎಷ್ಟಾಗುತ್ತೋ ನೋಡಬೇಕು. ಸೊ ಅಷ್ಟು ನಮಗೂ ಯೂಸ್ ಆಗಲ್ಲಲ್ವ, ಎಲ್ರಿಗೂ ಕೊಟ್ಬಿಡ್ತೀವಿ.
ಹಾಂ
ನೀ ಮತ್ತೆ ನಾನು ಹೋಳೆ ಅಂತ ಕೆಲಸ ಮಾಡತ್ತೀನಿ, ನಾವೀಗ ತಿನ್ನ ತಿನ್ನ ನನಗೆ ಯಾಕೆ ಹೇಳತ್ತಿ ಕೆಲಸ ಮಾಡಕ್?
ಹಾಂ ಕೆಲಸ ಎಲ್ಲಿ ಮಾಡಂದಿನಿ, ತಲೆ ಇಕ್ತೀನಿ ನೀಟಾಗೆ ಇಲ್ಲಿ ಹೊರಗೆ ಹೊಂಟಿ ಅಂತ ಹೇಳ್ದೆ.
ಅದು ನಾನು ಕೆಲಸ ಮಾಡತ್ತೀನಿ, ಬೇಡ ಬೇಡ.
ಹಾಂ, ಇಲ್ಲ ಕೆಲಸ ಮಾಡೋದು ನಾ ಏನು ಅಂದೀನಿ ಹೇಳು ನಿನಗೆ? ನೀಟಾಗೆ ರೆಡಿ ಆಗಂದೀನಿ, ಅದು ಬಿಟ್ಟು ಏನಂದೀನಿ?
ನಾನು ಪೇರುಕಾಯಿ ಕೋಳಿ ಅಂದಿನಿ, ಕೆಲಸ ಮಾಡತ್ತಿಲ್ಲ ಇಲ್ಲಿ.
ಹಾಂ
ಮತ್ತು ನೀ ತಲೆ ಕಂದೆ ನಾನು ತಿನ್ನತ್ತೀನಿ.
ಹಾಂ ನಾ ಕೆಲಸ ಮಾಡ್ಲತ್ತೀನಂದ್ರೇನು ಅದು ಏನು ಹೊಲಿಗೆ ಹಾಕ್ಲತ್ತಿದ್ದೆ, ಅದು ಅರ್ಜೆಂಟ್ ಕೊಡೋದಿತ್ತು, ಒಬ್ರು ಬಂದಿದ್ರು ಅವ್ರಿಗೆ ಕೊಡ್ಬೇಕತ್ತೆ ಹೊಲಿಗೆ ಹಾಕ್ಲತ್ತಿದ್ದೆ. ಆ ಟೈಮ್ನಾಗ ಬಂದ್ಕೆ ನೀನು ಬರೀ ತಲೆ ಹಿಕ್ಕು, ನಾ ಇಲ್ಲಿ ಮಲ್ಕೋತೀನಿ, ನಂಗೆ ತೊಡಿಬೇಕು ಅಂದ್ರೆ ಕೆಲಸ ಮಾಡೋ ಟೈಮಿಗೆ ಅರ್ಥ ಮಾಡ್ಕೋಬೇಕು.
ಅದು ಏನು ಮಂದಿ ಈಗ ಮಾಡ್ತಾರೆ, ನಾಳೆ ತೋತಾರೆ.
ಮತ್ತು ಈಗ ಹೇಳ್ಯಾರ ಅವರು ಸಾಯಂಕಾಲ ಐದು ಟೈಮಿಗೆ ಐದು ಗಂಟೆಗೆ ಕೊಡ್ಬೇಕಂತ ಹೇಳ್ಯಾರ, ಹಂಗಾಗಿ ನಾ ಮಾಡ್ಲತ್ತೀನಿ. ಬಿಟ್ಟು ಕ್ವಶಂತ್ರ ನೀನು ನಾನು ನಿನಗೆ ಏನಂದಿನವ, ನೀಟಾಗಿ ರೆಡಿ ಮಾಡಿಕೊಂಡು ಕಲಿ ಬಾ ಅಂದಾಳ ಅಜ್ಜಿ, ಸಂಗಟ ಬಾ ಅಂದಾಳ, ಕರ್ಕೊಂಡು ಹೋಗ್ತೀನಿ ಅಂದಾಳ, ರೆಡಿ ಆಗತ್ತೆ ಹೇಳೀನಿ. ಏನಂದೀನಿ?
ಅದೇನು ಪ್ಯಾಷನ್ ಮಾಡ್ಕೊತ ಹೋಗೋದ ಏನು?
ಹಾಂ,
ಏನೇನು ತಂಗಿ, ಏನೇನು ಅಂದಿಲ್ಲ ಇಲ್ಲಿ ಆಗಲೇ.
ಏನಂದಿ? ಫ್ಯಾಷನ್ ಮಾಡ್ಕೊತ ಹೊಂಟೀನಿ, ಮತ್ತು ನನಗೇನು ಬೇರೆ ಕೆಲಸ ಇಲ್ಲ, ಹಾಂ ಬರೇ ನಾ ಫ್ಯಾಷನ್
ನನ್ನ ಕೆಲಸ ಇಲ್ಲ ಅದು.
ನೀನ್ ಕೆಲಸ ಏನದ ಅದು ಮಾಡ, ಕೆಲಸ ನಾ ಮಾಡ್ತೀನಿ. ವಿಡಿಯೋ ಮಾಡ್ಕೋದು ಮಾಡ್ಕೋ.
ಮೋತಿ ಮಾಡ್ದು.
ಏನು ವೀಡಿಯೋ ಮಾಡ್ಕೊಂಡ್ರೆ ಏನಾಗ್ತದ?
ಹ್ಮ್
ಅಂದ್ರೆ ನೀ ಬರೇ ತಿನ್ನೋದೇ ಮಾಡ್ತಿ.
ಮಾಡ್ತೀನಿ.
ವಾ.
ಮೊಮ್ಮಗಳು ಮಾತ್ ಕೇಳವ ಯವ್ವ.
ಹಾಂ, ಹೇಳಿದ್ ಕೇಳ್ತಿಲ್ಲ ನಂದು? ಹಾಂ, ಈಗ ರೆಡಿ ಆತಿ ಆಗಲ್ಲ ಹೇಳು. ಹಾಂ, ಬರೇ ಏನಿಲ್ಲ, ಬರೇ ರೆಡಿ ಆಗಬೇಕು, ಬರೇ ಇಪ್ಪತ್ನಾಲ್ಕು ಗಂಟೆ ರೆಡಿ ಆಗಬೇಕು, ತಲೆ ಇಕ್ಕೋಬೇಕು, ಮುಖ ತಗೋಬೇಕು, ಇಷ್ಟೇ ಕೆಲಸ ಅದೇನು, ಅದು ಬಿಟ್ಟು ಬೇರೆ ಏನು ಕೆಲಸ ಇಲ್ಲನು
ಆಗಲ್ಲ.
ಹ್ಞೂ ಎಷ್ಟಾಗ ತಾಯಿ?
ನನಗೆ ಹೇಳತ್ತ. ಹಾಂ,
ಗಡಿಯವ ಎಲ್ಲ ಮಾಡ್ತೀಯವ ತಂಗಿ.
ಹೆಂಗೆ ಮಾಡ್ತಿ ಹೇಳೀಗ? ಹ್ಞೂ ಅಮ್ಮು,
ನೀ ನೀನ್ ಹೇಳುವ ನಿಮ್ಮ ಮಮ್ಮಿ, ನಾ ಏನು ಹೇಳಲ್ಲ ಬಿಡಲ್ಲ. ಏನೇನ ಹೆಂಗೆ ಹೆಂಗ್ ತಂಗಿ?
ಕಟಿಂಗ್ ಮಾಡಿಸ್ಕೊ ಅನ್ನೋದು,
ಹಾಂ, ಬರೀ ಹಿಂಗೆ ಕಟಿಂಗ್ ಮಾಡಿಸ್ಕೊಳೋದು, ಹಿಂಗೆ ರೆಡಿ ಆಗೋಣದು, ಹಿಂಗೆ ಕುಂದ್ರದು.
ರೆಡಿ ಅನ್ನೋದು.
ಬರೇ ಮೇಕಪ್ ಆಗ ಬೇಗ ಎಲ್ಲ ಸಣ್ಣ ಸಣ್ಣ ಏನು?
ಹೇಳ್ತೀಯ?
ಹ್ಞೂ
ಮೇಕಪ್ ಆಗಂದಿಲ್ಲ, ಚಂದ ನೀಟಾಗಿ ರೆಡಿ ಆಗಿ ಹೋಗಂದಿನ ಅಷ್ಟೇ, ಮತ್ತೆ ಅದು ಬಿಟ್ಟು.
ಬಿಟ್ಟಿಗೆನಾ?
ಇವು ಎನಕ ಅಂದ್ಲಲ್ಲ. ಹಾಂ, ಎದ್ದು ನಿಂತು ದಡ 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 ದೊಡ್ಡವ್ರು ಬೈದಂಗೆ ಬೈಲಿತ್ತು.
ಅವನು ಹೋಗ್ತಿತ್ತು.
ಹ್ಞೂ
ಅಯ್ಯೋ, ಏನು ಮಾಡೋಣ ತಿನ್ನಿ ಸಾಹೇಬ್ಗಳು ಮಗ.
ಹ್ಞೂ
ಫ್ರೆಂಡ್ಸ್ ನೋಡಿ, ನನ್ನ ಮಗಳು ಹೆಂಗೆ ಮಾತಾಡ್ತಾಳೆ ನನ್ನ ಜೊತೆ, ಫುಲ್ ರೋಫ್ ಹಾಕಿ.
ಯಾಕಕ್ಕ ಹೋಗಂ ಬಾಯವ್ವ, ನಾನು ನೀನು ಅಂದೆ. ಹ್ಞೂ ಅಂದು
ಹ್ಞೂ
ಹಾಂ
ಅರ ತಲೆ ಹಿಕ್ಕೊಂಡು ಮಾಡ್ಕೊಂಡು ಹೋಗ್ಯವ, ಚಂದ ಕಾಣ್ತದ, ಹಂಗೆ ಹೋಗ್ಬೇಡ ತರವ ಅಂತ.
ಹ್ಞೂ
ಹ್ಞೂ
ಏ ಚಂತನ ರೆಡಿ ಮಾಡ್ಕೊಂಡು ಹೋಗೋದು, ನೀವು ಇದು ಮಾಡ್ಕೊಂಡು ಹೋಗೋದು, ಇದೇ ಮಾಡ್ಬೇಕೇನು? ನಾ ಸುಮ್ಮ ಹೋಗಿ ಬರ್ತೀನಿ ಚಂತನ ಇದೇ ಹೇಳ್ತಾಳ.
ಅಲ್ಯಾರು ನನಗೆ ನೋಡ್ತಾರ, ಅಲ್ಯಾರು ನನಗೆ ಇದು ಮಾಡ್ತಾರ.
ಕಟಿಂಗ್ ಮಾಡ ಅನ್ನೋದು.
ಕಟಿಂಗ್ ಮಾಡ್ಕೊ ಅನ್ನೋದು, ಅದು ಹಚ್ಕೋದು, ಇದು ಹಚ್ಕೋದು, ಇದೇ ಮಾಡ್ಲೆ ನಾನು? ಸಂಡಿ ಯಾರೋ ನೋಡಿ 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 ಅಂತ ಹೇಳ್ತಂದ್ರೆ
ಏನು ಕೈ ಮಾಡಿ ಕೈ ಮಾಡಿ ಅನ್ಕ ಬೈಲಿತ್ತು.
ಈಗ
ಹಾಂ ಶ್ರೀನು, ನಂಗೆ ನಮ್ಮ ಅತ್ತಿನೇ ಬೈದಿಲ್ಲ.
ಎಕಡೆ ಹೋತ್ರಿ?
ಶ್ರೀನು ಕಿಲೋಡು
ಹಾಂ, ಎಕಡೆ ಹೋಗ್ತೀರಿ?
ಸೂಕಲ್ಲಿ ಹೋಗಿ ಕುಂದಿರ್ತಾಯ್ತು, ಇಲ್ಲ ಜೋಗದವ್ರು ಬಂದಿಲ್ಲ, ಅಲ್ಲೇ ದೊಡ್ಡಪ್ಪಂಬರ್ ಮನೆಗೆ
ಅಲ್ಲಿ
ಅಜ್ಜಿ, ಅದೊಂದು ಪ್ಲಾಸ್ಟಿಕ್
ಬರ್ತಾಳ
ಅಲ್ಲಿ ಸು
ಅಂತೇಳಿ ನಾ ಮಾಡಿದ್ದೆ. ಆಕೆ ಏನಾದ್ರು ನೋಡ್ಕೆ ನಕ್ಕೋತ್ ಕೂತಿದ್ದೆ, ಇಲ್ಲೇ ನಿಂತೀನಿ ನಾನು, ನೀ ಬಂದಿದ್ದಿ.
ಇಲ್ಲ, ಸುನೀಲ ಮನೆಗೆ ಹೋಗ್ತಾಳೇನೋ, ಅಲ್ಲೇ ಸುಮ್ಮ ಆಟ ಆಡ್ತಾರ ಒಬ್ರಿಗೊಬ್ರು, ಹುಡುಗರು
ಹ್ಞೂ
ಎಲ್ಲ ಸುನಿಲ್ಲ ಇರಲ್ಲ, ದೊಡ್ಡಪ್ಪ ಮರ್ದತ್ತಳ.
ಬಂದವ ಅಂತ ಹೇಳಿ ನೋಡೆ.
ಹ್ಞೂ ನಮ್ಮ ಸುಮ್ಮ ಕುಂದ್ರದಾಗ ಕಾಣಲ್ಲ.
ಇಲ್ಲ ಇಲ್ಲ ಇಲ್ಲ,
ಹಾಂ,
ನೋಡಿ ಅಜ್ಜಿ, ಹೋಗ.
ಏ ಇಲ್ಲಪ್ಪ, ನಾ ಹೇಳಿದ ಕೆಲಸ, ಹಾಂ ನಾ ಹೇಳಿದ ಕೆಲಸ ಮಾ ಕೇಳತ್ತಾನ.
ಅದು ಅಂದಿದ್ದು ಹೇಳ್ಬೇಕಂತವ ನಿಮ್ಮ ಮಮ್ಮಿ.
ನಾನು ಓದ್ತೇನೆ.
ಮತ್ತೆ ಈ ಅಜ್ಜಿ ಬಂದಾಗ ಕುಂದ್ರ ಮತ್ತ.
ಹ್ಞೂ ಹೋಗ್ಬೇಡ ಸುಮ್ಮ ಅಂದಾಳ ಅಜ್ಜಿ. ಅಜ್ಜಿ ಸುಮ್ಮ ಅಂದ್ಲು, ಬಿಸಿಲದಲ್ಲ ಬರಂಗಿಲ್ಲ ಈಗ ಯಾರು.
ನಾನು ನೀನು ಇಬ್ರೇ ಆಗಿದ್ದೇವ, ಆ ಅಜ್ಜಿ ಕೆಲಸ ಮಾಡ್ಕೋತ ಕುಂದಿರ್ತಾಳಂತ, ಅದಕ್ಕೆ ಹೋಗ ನಡಿಯವ ಅಂತ ಹೇಳ್ತೇನೆ.
ಹಾಂ ಈಗ ಶ್ರೀ
ನಾವಲ್ಲ ಹೋಗಂಬ.
ಅಯ್ಯ, ಯಾಕೆ ನಾ ಬಂದಿನಿ ಹೋದ್ರ?
ಈಗ
ಹೇ ನಿಂದ್ರ ಅಂತ ಹೋಗೋ ಏನೇನೋ ಕೊಳ ಮಾಡ್ಕೊಂಡಿಲ್ಲ ಅದ ನಿಮ್ಮ ಮಮ್ಮಿ ಬೈತಾಳ ನೋಡು.
ಅತ್ತಿ ಇಷ್ಟೊತ್ತನ ಏನು ಅಡುಗೆ ಮಾಡಿ ಹೇಳು?
ಹಾಂ,
ಹ್ಞೂ ದಪಾಟಿ.
ದಪಾಟಿ, ಬಿಳ್ಜೋಳ ರೊಟ್ಟಿ, ಮತ್ತೆ
ಹ್ಞೂ ಹಾಂ,
ಅದು ಮತ್ತೆ ಎಲ್ಲಿರ್ತದ?
ಫುಲ್ ಐದು ದಿನ ಅದೇ ಊಟ.
ಹ್ಞೂ
ಹ್ಞೂ ಅತ್ತಿ ರಿಂಗ್ ಚಲೋ ಅವ, ರಿಂಗ್ ತೊಗೊಂಡೀನಿ ನೋಡಿದು ಇಯರಿಂಗ್ಸ್ ಇಲ್ಲಿ ನೋಡಿಲ್ಲಿ.
ಹ್ಞೂ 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 ನೋಡ್ಲಿಕತ್ತೀನಲ್ಲ, ಬಂಗಾರ ತುಟ್ಟಿ ಅಂತಾರ, ನೀ ಹಂಗೆ ರಿಂಗ್ ತೊಗೊಂಡೆ ಅದು
ಹ್ಞೂ ಹೆಂಗವ ಹೇಳು?
ಅವಾಗ ತೊಗೊಂಡ ಭಾಳ ಬೇಕು.
ತೊಗೊಂಡೆ.
ಹಾಂ ಚಂದವಲ್ಲ?
ಹ್ಞೂ
ನಾ ಹಾಕೊಂಡಿರ್ಲಿಲ್ಲ ಅತ್ತಿ.
ತೆಗ್ದೇನು ಹಳಿನ ಬಂಡಲ್ಲಿ
ಹಾಂ
ಹ್ಞೂ ಅದು ಸುಮ್ಮ ಇದು ಆಲತ್ತಿತ್ತೇನೋ, ಸಿಗಾಕೊಳತ್ತಿತ್ತು ಬಟ್ಟಿಗೆ ಅದಕ್ಕೆ.
ಚಂದ ಡಿಸೈನ್ ಬೇರೆ ಅಂತ
ಹ್ಞೂ ಹಾಂ
ಇನ್ನೊಂದು ಜರ ಸಣ್ಣ ತಗೋಬೇಕು,
ಇನ್ನೊಂದು ಸ್ವಲ್ಪ ಸಣ್ಣ ತೊಳೋದೈತಿ.
ಯಾಕಂದ್ರೆ ತೂತ ಇಳಿತಾವ.
ನಮ್ಮ ಅತ್ತಿ ಎಲ್ಲರಿಗೂ ಬರ್ಬೇಕು, ನಮ್ಮ ಅತ್ತಿ ಹಾಕ್ಬೇಕಂತ ತೊಗೊಂಡೀನಿ.
ಐತಿಲ್ಲ,
ನಮ್ಮ ನಿಮ್ಮ ಅತ್ತಿಗೆ ಚಂದ ನಿಮ್ಮ ಅತ್ತಿ ಹಾಕೊಂಡಾಳ.
ಹಾಕೋ.
ಆ ಹಂಡಿನ ಹಳಿನ ಬಂಡಲ್ ಸುದ್ದ ಕಸಕನ ಹಾಕೊಲಾಗಿನ
ಇಲ್ಲ, ನಮ್ಮ ಅತ್ತೆ ಅಂದ್ರೆ ಈ ಅತ್ತಿ ಅಲ್ಲ, ನೀನು ಹಾಕೋಬೋದು.
ಹ್ಞೂ ಹ್ಞೂ
ಸುಮ್ ಫಸ್ಟಿಗೆ ನೋಡಮ್ಮ ನಮ್ಮ ಅತ್ತಿ ಹಾಕಮತ್ತೆ. ಹಾಂ ಹಾಕಮತ್ತೆ.
ಹಾಂ ಹಾಕು, ಚಂದ ಕಾಣ್ತಾನ.
ಹಾಂ ಅತ್ತೆ ಒಂದ್ಸರಿ ಹಾಕು.
ಬರೇ ಬುಗುಡಿ, ಬರೇ ಬುಗುಡಿ ಇದು ಮಾಟಿ ಹಾಕೊಂಡಿದೆ.
ಹೌದು,
ಕಿವಿ ತುಂಬ ಹಾಕೊಂಡ್ರೆ ಕಿವಿ ತುಂಬ ಹಾಕೊಂಡ್ರೆ ಚಕ್ಕ ಹೊಡ್ದಾರ.
ಹಾಕಮ್ಮೆ, ಚಂದ ಕಾಣಿಸ್ತಾಳ ಒಂದ್ಸರಿ.
ಹಾಂ
ನನಗೆ ಅದು ಚಂದ ಕಾಣ್ತದೆ, ಬೇಡ ಬಿಡ ಬೇಡ ಅವೆಲ್ಲ ಹಾಕೋದು.
ಮಸ್ತ್ ಕಾಣಿಸ್ತಿ
ನೀರು ಕುಡ್ದು ಬರ್ತೀನಿಲ್ಲ, ಇಲ್ಲಿ ಬರು.
ಅತ್ತೆ. ನೀ ಹಾಕು ಅತ್ತಿ ನೋಡಮ್ಮ ಒಂದ್ಸರಿ.
ಅವೇ
ಹ್ಞೂ
ಬಾಜು
ಬಟ್ ಬಿಡಲ್ಲ ಅತ್ತಿ, ನಾ ಒಂದ್ಸರಿ ಒಂದಲ್ಲ ಒಂದ್ಸರಿ ಹಾಕ್ತೀನಿ.
ಏ ಸಾಧ್ಯನೇ
ನಮ್ಮ ಅತ್ತಿ ಮೊನ್ನೆ ನೈಟಿ ಹಾಕೊಂಡು ನೋಡಿದ್ವಿ.
ಹಾಂ ಮಲ್ಲ ಮಕ್ಕೊಂಡ ಹಾಕೊಂಡು ನೋಡ ನೋಡ ನೋಡ್ದಕ್ಕೆ ಹಂಗಂದ್ರೆ ಸಣ್ಣಕ್ಕೆ ಒಪ್ತಿದ್ರು.
ಹ್ಞೂ ಹ್ಞೂ ಮತ್ತೆ ಅತ್ತಿ
ನಾವು ಸಣ್ಣವ್ರಿದ್ದಾಗ ಎಲ್ಲ ಮನ ರಿಂಗ್ ಹಾಕೊಂಡ್ವಿ, ಎಲ್ಲ ಹಾಕೊಂಡ್ವಿ.
ಅಜ್ಜಿ ಅಜ್ಜಿ
ಆದ್ರೆ ನೀವು ಬಂಗಾರದ ಹಾಕೊಂಡ್ರಿ, ನಾವು ಜೋಗ್ಯಾರ್ದಾರ ಹಾಕೊಂಡು ಹಾಕ್ಯಪ್ಪ.
ಉಡ ಉಡೋದು ತೊಡೋದ್ರಾಗ ಏನೂ ಇಲ್ಲ ಆತಿ, ಉಡೋದು ತೊಡೋದ್ರಾಗ ಏನೂ ಇರಲ್ಲ, ಮನುಷ್ಯ
ಅಜ್ಜಿ
ಎಂಜಾಯ್ ಮಾಡ್ಬೇಕು ಯಾವಾಗ.
ಎಂಜಾಯ್ ಮಾಡಬೇಕು, ಹೌದಿಲ್ಲ?
ಹ್ಞೂ ಹ್ಞೂ
ಹ್ಞೂ ಅದಕ್ಕೆ ಎಷ್ಟೋ ಜನ ಅತ್ತಿ ಸೊಸೆಗೆ ಯಾಕೆ ಕಲಿಯಲ್ಲ ಅಂದ್ರೆ ಇದಕ್ಕೆ ಕಲಿಯಲ್ಲ.
ಹ್ಞೂ
ನಾವು ಒಂದು ಥರ ಸೊಸೆಯರು, ಅತ್ತಿ ಒಂದು ಥರ ಆದ್ರೆ ಕಲಿಯಲ್ಲ. ಈಗ ನೀವು ಹೇಳ್ತೀರಿ,
ವಾ ಈಗ ನಾಟ್ಲಕತ್ತ ಇಟಟಿ ನಾಡ್ತಿದ್ದು
ಮತ್ತ ಅವ ಈ ವರ್ಷ ಏನು ಹಾ ಇದು ಮಾ ಒಟ್ಟು ಇದು ಆದಂಗ ಆಗ್ಯಾವ.
ಆ ಕೇಸರ ನಾಟ್ಲಕತ್ತ.
ಹ್ಞೂ
ಅಜ್ಜಿ
ಹ್ಞೂ
ಹ್ಞೂ ನಾಟ್ಲಕತ್ತ
ಒಂಬ ಒಂಬ
ಒದ್ರ ಬೇಡ, ಅದು ಅದ್ರದ ನಿಮ್ಮ ಮಮ್ಮಿ ಬೈಲಿಕತ್ತ
ನಾ ಏನು ಭಯಂಗಿಲ್ಲ.
ಆ ನೋಡಂಗೆ ಅಕ್ಕಾರ ಇಲ್ಲದ
ಅದ ಎಲ್ಲ ಅದ
ಅಕ್ಕ
ಮಾತು ಹೊಳಿ ಬರ್ಗತ್ತ.
ಹಾಯಮ್ಮು, ಭಾರಿ ಚಂದ ಕಾಣತಿ ಒಂಥರ ಹೇರ್ ಸ್ಟೈಲ್ ಹಿಂಗ ಇಲ್ಲಿ ಒಂದ್ಸಲ ಮಸ್ತ್ ಕಾಣತಿ, ಕೇಳಲ್ಲ ಅತ್ತಿ
ಫ್ಯಾಷನ್.
ಚಂದ ಕಾಣ್ಲಕತ್ತ, ಚಂದ ಕಾಣ್ಲಕತ್ತ ನಿಜವಾಗ್ಲು.
ನಿಜವಾಗ್ಲು. ಈಗ ಬೆಳಗ್ಗೆಯಿಂದ ಸ್ನಾನ ಮುಗಿಸ್ಕೊಂಡಿದೀಯಮ್ಮು? ಇಲ್ಲಿ ನೋಡು, ಸ್ನಾನ ಇಲ್ಲ ಏನಿಲ್ಲ, ಹಂಗೆ ಕಾಣತ್ತ ನೋಡು.
ಏ ಸ್ನಾನ ಮಾಡ್ಯಾಳ?
ಯಾವಾಗ ಮಾಡ್ಯಾಳನ?
ಏ ಮಾಡಿಲ್ಲ ಯಾಕ
ಎಲ್ಲಿ ಯಾವಾಗ?
ಹಿಂಗ್ಯಾಕ್ ಮತ್ತ
ಅಜ್ಜಿ ಜೊತೆ ಮಾಡಿದಲ್ಲ. ಹ್ಮ್
ಏನ್ ಚಂದ ಅಂತಿದ್ದಲ್ಲ
ಯಾವಾಗ
ಇವತ್ತು ನಾಳೆ ಅದ.
ನಾಳೆನಾ?
ಏ ನಿನ್ನ ಕೋಡಿ
ಇವತ್ತು ತಾನೇ ಎದ್ದೆಲ್ಲಿದ್ದು ಹೌದು, ಇವತ್ತು ನಿನ್ ಬಟ್ಟೆ ಇಲ್ಲ, ನಿನ್ ಬಟ್ಟೆ ಇಲ್ಲ ಇವತ್ತು.
ಈಡತ್ತಾನೆ ಇದ್ದಿಲ್ಲ ಮಮ್ಮಿ.
ಇದಕ್ಕೆ ಬಟ್ಟೆ ಇಲ್ಲ. ಹೌದು ಹೌದು, ಅಲ್ಲೇ ಇದೆ, ಅಲ್ಲೇ ಇದೆ.
ಇರ್ಲಿ ಬಿಡು, ಹೇರ್ ಸ್ಟೈಲ್ ಚಂದ ಆಗ್ಯಾದ ನಿಂದು, ಎಂಥದ ಡಾಲ್ ಡಾಲ್ ಥರ ಕಾಣತಿ.
ಹೌದು ಹೌದು, ಅಂದ್ರೆ ಪ್ಯೂರ್ ಬಣ್ಣ ಕಾಣಕತ್ತ.
ಹೌದು ಹೌದಲ್ಲ ಅತ್ತಿ?
ಹ್ಞೂ
ಹ್ಞೂ
ಆಕಿನ ಮಾತು ಕೇಳಿದ್ರೆ ಹಸುದ ಎರಡು ಕುಡಿಯ ಹೋತದ. ಏನ್ ಚಂದ ಗಲ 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 ಆದಾಗೆ.
ಹೌದಮ್ಮು, ಮಮ್ಮಿಗೆ ಬೈತಿ?
ಸುಮ್ ಬಿಡು, ಶಿವ ನೋಡ ಅವ ಹಾಕ್ಬೇಕತ್ತನ.
ಆಮು, ಮಮ್ಮಿಗೆ ಬೈತಿ ಚಿನ್ನು?
ಅವ್ನ್ ಕೆಲ್ಸ ಇಲ್ಲ, ಹಾಡ್ಲಿ ಬಿಡಿ ಅವನಿಗೆ.
ಇಲ್ಲ ಅತ್ತಿ ಎದ್ದಿತ್ತು ನಮ್ಮ ಅತ್ತಿನೇ ನನಗೆ ಭಯಲ್ಲ ಎದ್ದಿತ್ತು.
ಆಯ್ ತೆಗಿಲಿಕ್ಕೆ ಬರ್ತದ ನಿನಗೆ ಅದು.
ಈ ಕೈ ಮಾಡು ಕೈ ಮಾಡು ಕೈ ಮಾಡು ಬೈಲತ್ತ.
ನೀ ಹಂಗೆ ಅವಲಿ
ತಾನೇ ಬಂತು.
ಹಿಡಿಬೇಕು, ಹಂಗೆ ಹಿಡಿದಕ್ಕೆ ಹಂಗೆ ಇದು ಮಾಡ್ಬೇಕು.
ಏನು ಮಾಡೈತಿ ಅಪ್ಪು?
ಇದುವರೆ ಅಡಿಗೆ ಮನೆ ಬಿಟ್ಟು ಹೊರಗೆ ಬರಲ್ಲ ಅರ್ಸಿ.
ಅಪ್ಪು ಗಿಡಾರ ಹಚ್ಚು, ಒಂದು ಕೆಲಸಾರ ಆತು.
ಯವ್ವ ಆತತ್ತೆ ಯವ್ವ.
ಹಾಂ
ಇಲ್ಲೆಲ್ಲ ಗಿಡ ಹಚ್ಚದ, ಅಲ್ಲೇ ಗಿಡ
ಏಯ್ ಕಲ್ಗ
ಬೇಡ
ಮನ್ಯಾಗೆ ಹಚ್ಚಿ ಒಬ್ಬ.
ಕಲ್ಲರೇ ಚೆನ್ನಾಗಿಲ್ಲ ಹೂವ.
ಅದ್ ಹೌದಲ್ಲ? ಹೌದಾ? ಹೂದೇನೋ ಏನೋ ಅದ ಅಂತ.
ಏನೇನೋ ಹೇಳ್ಯಾರ ನೋಡ ಮೊಬೈಲ್ದಾಗ, ನಾವೇನು
ಮಮ್ಮಿ, ಅಲ್ಲಿ ಹೂವ ಅಲತ್ತಾರ.
ಅದು ಲವ್ ಡ್ರೆಸ್ದಾಗ ಹೂವು ಆದ್ರೆ
ಲವ್ ಸರ್ದು ಹೂವ ಒಟ್ಟ ಆಗಲ್ಲತ್ತ, ಹೂವು ಆಗ್ಯಾವತ್ತ
ಆಗಲ್ಲ.
ಹ್ಮ್.
ಅಂತ ಫೋನ್ ಮೊಬೈಲ್ದಾಗ ಹೇಳ್ಯಾರಮ್ಮ. ಮನ್ಯಾಗ ಲವ್ ಸರ್ ಹೂವು ಅಲಕತ್ತದ, ನಾ ಎಲ್ಲಿ ನೋಡಿಲ್ಲ, ಇವತ್ತೇ ಫೋನ್ದಾಗ ನೋಡೀನಿ, ಹಿಂಗೆ ಇದಾಗ್ಯದಲ್ಲ ಅಂತ ಅಂದ್ಳಾಕಿ.
ಹ್ಮ್.
ಮಮ್ಮಿ.
ಹೌದಲ್ಲ,
ಹ್ಮ್.
ಹಾಂ, ಇವತ್ತೇ ಆಕಿ
ಗೊತ್ತಿಲ್ಲ ನಾನು ನೋಡ್.
ಅಯ್ಯ, ಅವ ಆತವ ಹೂವ.
ಯಾವತ್ತೇ ಫೋನ್ದಾಗ ಏನೇನೋ ಹೇಳ್ತಿರ್ತಲ್ಲ ಯಾವ್ದಾರ ಒಂದು ಬಗೆದಾಗ.
ನೋಡ್ ಸರ್, ಆತ.
ಆತವಲ್ಲ.
ಆತ.
ಹ್ಞೂ, ನೋಡಿಲ್ಲ ತೇವ ಆಕಿ, ನಾವು ನೋಡಿಲ್ಲ, ನಾವು ಇದೇ ಫಸ್ಟ್ ನಮ್ಮ
ಅಜ್ಜಿ.
ನಾ ನೋಡೇನಿ, ಎಲ್ಲಾರ ವಾದಲ್ಲಿ ಅದು ನೋಡೀನಿ.
ಮನ್ಯಾಗ. ಹ್ಞೂ ಹ್ಞೂ
ಅಜ್ಜಿ,
ಏನೋ ಅದು ಲವ್ ಡ್ರೆಸ್ದಾಗ ಹೂವು ಆದ್ರೆ ಚಲೋ ಅಂತ ಏನೋ, ಅದು ಏನೋ ಅದೃಷ್ಟ.
ಆಕಿ ಆಕಿಗ ಹೇಳು, ಏ ನಾವ ನನಗೆ ಗೊತ್ತಿಲ್ಲ ಅಂತ ಅದಲ್ಲ.
ಆತ.
ನಂಗ್ ಪೇರು ಕುಡಿ ಬೇಡ, ಪೇರು ಕುಡಿ ಬಾರ.
ನಾವು ಎಲ್ಲಾರು ಹೋದಲ್ಲಿ ನೋಡೀನಿ.
ಅದ್ರಾಗ ಪ್ಯಾಕಿಂಗ್.
ಅದೇ ನಿಮ್ಮ ಮನ್ಯಾಗೂ ಆಗಿತ್ತಲ್ಲ.
ನಮ್ಮ ಮನ್ಯಾಗ ಅವು ಏನ್ ಚಿಗೇಲಾಗ್ಯಾವ, ಹಂದಿ ಕಡಿತಾವ.
ಹಂದಿ ಕಡಿತಾವ. ಕಿತ್ತು ಹಿಂಗೆ ಬಡ್ಡಿಗೆ ಹಚ್ಚಿ ಕಿತ್ತು ಒಕ್ಕಡ್ತಾವ ಮತ್ತೆ.
ಹ್ಮ್ ಹ್ಮ್.
ಅಜ್ಜಿ ಸಾಕ್ ಬಿಡು, ಅಜ್ಜಿ ಬಿಡು. ನಮ್ಮ ಅಜ್ಜಿ ಮಕ್ಕೋ ಅಂದ್ರೆ ಮಕ್ಕೊಳಲ್ಲ.
ಮಕ್ಕೋರನ ಮತ್ತೆ ಅಲ್ಲಿ ನಿದ್ದೆ ತಲೆ
ಹಾಂ ಅಜ್ಜಿ, ಕೆಲಸ ಮಾಡಿದವ್ರಿಗೆ ಕೆಲಸ ಮಾಡ್ಬೇಕತ್ತೆ ಅನ್ಸ್ತು.
ತಗೊಂಡಿದ್ದತಲ. ಇದು ಹುರ್ಲತ್ತೆ, ಇದು ಮಾಡ್ಲಕತ್ತೀನಿ, ಇದೇನು?
ಅದು ಈಗ ಮನಾರ ಕಿತ್ತೀನಿ ಮನಾರ, ಅದು ಹಂಗೆ ಹೇಳ್ತದ. ಮತ್ತೇನು ತಲೆ ಕೆಡ್ಸ್ಕೊಂಡಿರ್ತಾರ
ನಾಳೆಗೆ ಇಲ್ಲೆಲ್ಲ ಗಾರ್ಡನ್ ಮಾಡಿದೆ ಅಂದ್ರೆ ಅಜ್ಜಿ ಹುಲ್ ಬೆಳೆದತೆ ಕಿತ್ಕೋದ್ ಕೂತೆ. ಹಾಂ ಹೌದಿಲ್ಲ?
ಹ್ಮ್. ಮಾಡು.
ಮಾಡಮ್ಮ ಅಜ್ಜಿ.
ಮಾಡು.
ಹ್ಞೂ
ಮಮ್ಮಿ.
ಹ್ಞೂ
ಮಾಡು, ಮೊದಲ ಕಿತ್ತು ಕಿತ್ತು ನೋಡು ತಲೆ ಅದು ಒಡದ್ ನೋಡು.
ಇಲ್ಲೇ ಇಲ್ಲೇ ಅಲ್ವಾ, ಇಲ್ಲೇ ಅಲ್ವಾ.
ಅದು ತೊಡದ್ ನೋಡು, ಕೊಡ್ತೀವಿ ನೋಡಿ ಗುರುಗಳು.
ಅಜ್ಜಿ, ಅಜ್ಜಿ, ಒಂದ್ ದೊಡ್ಡ ಬಸ್ತಿ ಕೊಡುವೆ, ಒಂದ್ ದೊಡ್ಡ ಬಸ್ತಿ ಕೊಡಿ.
ಹೂವ. ಆ
ಎದಕ್ಕ?
ಅದು ಹೂವು ಅಂತ, ಅದು ಹೂವು ಇವತ್ತು ಇವತ್ತು ಆಗ್ಯದಿಲ್ಲ ಅತ್ತಿ? ಇವತ್ತು ಆಗ್ಯದ ನೋಡೋದು ಹೂವು. ನೋಡಮ್, ನಾನು ಸರ್ಚ್ ಮಾಡಿಲ್ಲ ನೋಡೋದು. ಅಪ್ಪು
ನಾ ನಿನ್ನೆ
ಇದು ಫ್ಲವರ್ಸ್
ಹೂವ ಅಲತ್ತಾರ ಚಂದ.
ನಾನು ನೋಡಿಲ್ಲ, ನೋಡ್ಬೇಕು.
ಅಕ್ಕಿ ಭಾಳ ಅದಲ್ಲ.
ಮಮ್ಮಿ, ಅಜ್ಜಿ, ಅದು ಕಿತ್ತು ಬಿಡು ಹೊಟ್ಟೆ ಅದು.
ಯಾವ್ದಪ್ಪ?
ಫ್ರೆಂಡ್ಸ್, ಈಗ ಕೆಲವೊಂದು ಸೀರೆಗಳಿದೆ, ಆ ಸೀರೆಗಳಿಗೆ ಫಾಲ್ ಮಾಡಬೇಕು. ಹಾಗಾಗಿ ಸೊ ಇಲ್ಲಿ ಪಿಕೋ ಮಾಡಿಟ್ಟಿದ್ದೀನಿ, ಇನ್ನು ಜಸ್ಟ್ ಮೇಲ್ಗಡೆ ಪಾರ್ಟು ಕೈ ಹೊಲಿಗೆ ಹಾಕಬೇಕು. ಸೊ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಅಮ್ಮು ಬಂದು ತುಂಬಾ ಡಿಸ್ಟರ್ಬ್ ಮಾಡ್ತಾಯಿದ್ಲು. ಎಷ್ಟು ಡಿಸ್ಟರ್ಬ್ ಅಂದರೆ ನನಗೆ ಯಾವ ಕೆಲಸನೂ ಮಾಡೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಸೊ ಇವರಿಗೆ ಒಂದು ಕೆಲಸ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಪಿಕೋ ಫಾಲ್ ಮಾಡಿರುವಂಥ ಸೀರೆಗಳನ್ನು ಮಡ್ಚೋದಕ್ಕೆ ಹೇಳಿದ್ದೀನಿ. ಅದಕ್ಕೆ ನಾನು ಪ್ರೈಸ್ ಮೆನ್ಷನ್ ಮಾಡಿದ್ದೀನಿ ಅವರಿಗೆ. ಅದಕ್ಕೋಸ್ಕರ ಅವರಿಬ್ಬರೂ ಫುಲ್ ಸೀರಿಯಸ್ ಆಗಿ ಸೀರೆನ ಮಡಚ್ತಾ ಇದ್ದಾರೆ. ಅದು ಎಲ್ಲಿ ಬರ್ತಾನೆ ಇರಲಿಲ್ಲ. ಅಮ್ಮನಂತೂ ನೋಡಬೇಕೇ ಆಗಿಲ್ಲ, ಅಷ್ಟು ಫುಲ್ ಏನು ಸೀರೆ ಹಿಡ್ಕೊಂಡು ಕೆಳಗಡೆ ತಗೊಳ್ಳೋದು, ಮೇಲ್ಗಡೆ ಬಿಡೋದು. ಸೊ ನಮಗೆ ಒಂದೊಂದು ಸಾರಿ ಸೀರೆಗಳು ಮಡಚ್ಬೇಕಂದ್ರೆ ಬರೋದಿಲ್ಲ, ಇನ್ನು ಅವಳಿಗೆ ಫುಲ್ ಬರ್ತಾನೆ ಇರಲಿಲ್ಲ, ಫುಲ್ ಬೇಜಾರಾಗ್ತಾಯಿತ್ತು ಅವಳಿಗೆ. ಅದರಲ್ಲೂ ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ನಲ್ವ, ಅದಕ್ಕೋಸ್ಕರ ಮಡಿಸ್ತಾ ಇದ್ಲು. ಇನ್ನು ಅಪ್ಪು ಆಗಿಲ್ಲ, ಅವನಿಗೆ ಒಂದು ತಲೆಯಲ್ಲಿ ಬಂತು ಅಂದರೆ ಅದು ಟೆಕ್ನಿಕ್ ಮೇಲೆ ಹೆಂಗೆ ಮಡಚಬೇಕು ಅಂತೇಳಿ ತಿಳ್ಕೊಂಡು ಮಡಿಸ್ತಾ ಇದ್ದ ಅವನು. ಸೊ ನೋಡಿ ಹೇಗೆ ಮಾತಾಡ್ತಾ ಇದ್ದಾರೆ ಅಂತ ಅವರು.
ನಾನೇ ಫಸ್ಟ್.
ಓಕೆ, ಅತ್ ಅಜ್ಜಿ ಹೆಲ್ಪ್ ಮಾಡ್ತಾಳೆ ನಿನಗೆ, ಹೆಂಗೆ ಮಡ್ಚ್ಬೇಕತ್ತೆ?
ಮಾಡಿ
ಇದು ಹೇಳ್ಕೊ.
ಹಂಗೆ ಹೆಲ್ಪ್ ಮಾಡಂಗಿಲ್ಲ. ಏ ಅತ್ತಿ, ಹಂಗೆ ಹೆಲ್ಪ್ ಮಾಡಂಗಿಲ್ಲವ, ತಪ್ಪಾತು.
ಸರಿ ಅಪ್ಪ, ನಂಗೆ ದೊಡ್ಡ ಜಾಗ
ಹ್ಞೂ, ನೀನು ತೋರಿಸ್ತೀನಿ ನಿನ್ಗೆ ತಂಗಿಗ.
ಗೊತ್ತದ.
ಏ ಅತ್ತಿ, ಹಂಗೆ ಹೆಲ್ಪ್ ಮಾಡಂಗಿಲ್ಲ, ಅದು ತಪ್ಪಾತದ ಬಿಡು ಬಿಡು, ತಪ್ಪಾತು.
ಈಗ ಮಾಡ್ತೀನಿ ಈಗ
ಶ್ರೀನಿಶಾ ಚೀಟಿಂಗ್, ಚೀಟಿಂಗ್, ಶ್ರೀನಿಶಾ ಚೀಟಿಂಗ್.
ನಾ ಮಾಡ್ತೀನಿ ಬಿಡು ಅವ್ವ.
ಹ್ಞೂ,
ಒಟ್ಟು ಕಾಣಿಸ್ ನೋಡಿ ಅವ್ವ. ಬಿಡು.
ಕೀ ಮಾಡಲೇ, ಕೀ ಮಾಡು.
ಅವೆಲ್ಲ ಮಡ್ಚ.
ನನಗೆ ಗೊತ್ತು ಬಿಡು.
ಹ್ಞೂ ಹ್ಞೂ, ಎರಡು ಕಲಸು.
ಸರಿ, ನಂಗೆ ಅವನಪ್ಪ ಮಾಡ್ತೀನಿ.
ಏನು ಇದ್ರ ದುಕಾನ್ದಾಗ ಮಾಡ್ತದ ಮಾಡ್ತಲ್ಕತ್ ನೋಡು. ಕಲ್ಲೋಡಿಗೆ ಸೇಮ್ ದುಕಾನ್ದ ಬೇರೆ ಎಲ್ಲ ಅದು ಬೇರೆ
ಅಪ್ಪು,
ಹಾಂ, ಬಡ್ಸು ಬಡ್ಸು ಬಡ್ಸು.
ತಲಿ ಬಾರಿ ಓಡ್ಸೀನಿ ಹೂವ.
ಏ ಅಪ್ಪು, ಶಾಪ್ನ ಹಿಂಗೆ ಮಾಡಿಸ್ತಾರೆ.
ಹಾಂ ಹಾಂ ಹಾಂ,
ನೀ ಇಲ್ಲೇ ಕೂಡು, ಇಲ್ಲೇ ಬರ್ತಾರ. ನೀ ಇಲ್ಲೇ ಜೋಕೋ, ಹಾಂ ಇಲ್ಲೇ ಕೂತಲ್ಲೇ.
ಎಲ್ಲಿ ನೀಟ?
ಏನು ನೀಟ್ ಅಲ್ಲಿ.
ನಾ ಮಾಡ್ತೀನಿ.
ಹ್ಞೂ,
ಏನ್ ಮಾಡ್ತೀನಿ? ಮಾತಮ್ಮ ಮಾತಮ್ಮ. ಹ್ಮ್.
ಮತ್ತೆ ಇದೆ ಇದು.
ಮಾಡ್ತಾರ ಮಾಡ್ತಾ.
ಈ ಮಂದಿ ಮತ್ತೆ ನಮಗೆ ಯಾವ ಕೆಲಸ.
ಬಿಡುವರೇ.
ಹ್ಞೂ, ಅವನಿಗೆ ಮಾಡ. ಹ್ಞೂ, ಮತ್ತೊಬ್ಬ ಮಡಚ್ಬೇಡ. ಹಾಂ, ಮಡಚ್ಕೆ ತೊಂಬ.
ಬಿಡು.
ಹ್ಞೂ.
ಫ್ರೆಂಡ್ಸ್, ಫೈನಲಿ ಸೀರೆ ಮಡ್ಚಿದ್ಲು ಅಮ್ಮು, ನೀಟಾಗಿ ಮಡ್ಚಿದ್ಲು ನೋಡಿ. ಒಂದು ಸರಿ ಮೈಂಡಲ್ಲಿ ಫಿಕ್ಸ್ ಆಗಿಬಿಡ್ತು, ನಾನು ವಿನ್ ಆಗಬೇಕು ಅಂತ ಅಂದ್ಕೊಂಡ್ರೆ ಅವಳು ಮಾಡೇ ಮಾಡ್ತಾಳೆ, ಸ್ವಲ್ಪ ಲೇಝಿ ಇದ್ದಾಳೆ ಅಷ್ಟೇ. ಅದಾದಮೇಲೆ ಗಿಫ್ಟ್ ಕೇಳ್ತಾ ಇದ್ಲು, ಏನು ಗಿಫ್ಟ್ ಕೊಡ್ತೀಯಾ ಕೊಡು, ಈಗ ಬೇಕು ನನಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾಳೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೊರಗಡೆ ಕಳಿಸಿದ್ದೀನಿ.
ಡಾಲರ್ ಅಂದ್ರೆ ಮಮ್ಮಿ ಇವತ್ತು ಆ ಆ ನಂಗೆ ಹೆಚ್ಚೇನು ಕೊಡು ಕಟ್ಟೆ ಅಂದಿಲ್ಲ ನಾನು.
ಡಾಲರ್ ಅಂದ್ರೆ ಹಿಂಗೆ ಚೈನ್ ಒಳಗೆ ಹಾಕೊಳಕ್, ಚೈನ್ ಒಳಗೆ ಹಾಕೊಳಕ್. ನಾಳೆ ಕೊಡ್ತೀನಿ.
ನಾಳೆ ತಗೊಬೋದು.
ಹ್ಞೂ ಹ್ಞೂ ನಾಳೆ ಹಬ್ಬ ಅದಲ್ಲ, ನಾಳೆ ಹೊಸ ಬಟ್ಟೆ ಹಾಕೊಳ್ಳೋದು ಹಬ್ಬ.
ಮಮ್ಮಿ ಮಮ್ಮಿ ನೀ ಇಂಥದೇ ಇನ್ನೊಂದು ಕೊಡು, ಇದು ಬಿಚ್ಚಿ ಆ
ಬ್ಲ್ಯಾಕ್ ಕಲರ್ ಅದಲ್ಲ, ಅದು ಕೊಡ್ತೀನಿ.
ಬ್ಲ್ಯಾಕ್ ವಲ್ಲ ಅದು ಬಿಚ್ಚಿ ಕೊಡು ಅಂತ ಬಿಚ್ಚಿ ಕೊಡು, ಇದು ಹಾಕುತ್ತೀನಿ ಬಂಗಾರದ
ಹ್ಞೂ ಹ್ಞೂ ಸರಿ ಸರಿ. ಹ್ಞೂ ಹ್ಞೂ ಫ್ರೆಂಡ್ಸ್, ಸೊ ಮಧ್ಯಾಹ್ನ ನಾನು ಮಾತಾಡ್ಕೊಂಡು ಕೂತಿದ್ನಲ್ಲ ನಮ್ಮ ಮನೇಲಿ.
ಅಜ್ಜಿ.
ಸೊ ಸಡನ್ಲಾಗಿ ಒಂದು ವಿಷಯ ಗೊತ್ತಾಯಿತು, ನಮ್ಮ ಅಣ್ಣನ ಮಗನಿಗೆ ತುಂಬ ಹುಷಾರಿಲ್ಲ ಅಂತೆ. ಹಾಗಾಗಿ ಹಾಸ್ಪಿಟಲ್ಗೆ ಹೋಗಿದ್ರು. ಹುಷಾರಿಲ್ಲ ಅಂತಂದರೆ ಸಡನ್ನಾಗಿ ಜ್ವರ ಬಂತಂತೆ. ನಿನ್ನೆ ನೋಡಿದಿರಲ್ವಾ, ನಿನ್ನೆ ಎಷ್ಟು ಆರಾಮ್ಸೆಯಾಗಿದ್ದ ನಮ್ಮ ಹತ್ರ, ಏನೂ ಇರಲಿಲ್ಲ, ಆರಾಮ್ಸೆಗೆ ಆಟ ಆಡ್ದ, ಆರಾಮ್ಸೆಗೆ ಊಟ ಮಾಡ್ದ, ಎಲ್ಲ ಕಡೆ ತಿರ್ಗಾಡ್ದ, ಹಾಗೇನಿರಲಿಲ್ಲ. ಬಟ್ ಸಡನ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಫುಲ್ಲು ಜ್ವರ ಬಂದು ಫುಲ್ಲು ಸುಸ್ತಾಗಿ ಮಲ್ಕ್ ಮಲ್ಕೊಂಬಿಟ್ನಂತೆ. ಹಾಗಾಗಿ ನಮ್ಮ ಮಮ್ಮಿ ನೋಡಿ ಹಾಸ್ಪಿಟಲ್ ಕರ್ಕೊಂಡು ಹೋದರು. ಇಲ್ಲಿ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಅದು ಟ್ಯಾಬ್ಲೆಟು ಔಷಧಿ ಹಾಕ್ಕೊಂಡು ಜೋರಿಗೆ ಹೋಗಿ ತೋರಿಸ್ಕೊಂಡು ಬಂದರು. ಬಟ್ ಅಲ್ಲೇನೂ ಪ್ರಾಬ್ಲಮ್ ಇಲ್ಲ, ಆರಾಮಿದ್ದಾನೆ ಅಂತ ಹೇಳಿಬಿಟ್ಟು ಹೇಳಿದ್ರು. ಫುಲ್ಲು ಜ್ವರ ಬಂದುಬಿಟ್ಟಿತ್ತಂತೆ ತುಂಬ. ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಮಕ್ಕಳ ಬಗ್ಗೆ ಸ್ವಲ್ಪ ಕೇರ್ಲೆಸ್ ಆಯಿತು ಅಂದರೆ, ಜ್ವರ ತಲೆಗೇರ್ತು ಅಂದರೆ ಫುಲ್ ವೀಕ್ ಆಗಿಬಿಡ್ತಾರೆ, ಕಣ್ಣು ಬೆಳ್ಳು ಮಾಡಿಕೊಂಡು ಮಲ್ಕೊಂಡ್ಬಿಡ್ತಾರೆ, ಹಾಗಾಗುತ್ತೆ ಒಂದೊಂದು ಸಾರಿ. ಅದರಲ್ಲೂ ಅವನಿಗೆ ಸ್ವಲ್ಪ ಆದರೂ ಕೂಡ ಫುಲ್ ಭಯ ಪಡ್ತಾನೆ ಅವನು. ಅದಕ್ಕೋಸ್ಕರ ಈಗ ಹಾಸ್ಪಿಟಲ್ ಕರ್ಕೊಂಡೋಗಿ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರು. ಟ್ಯಾಬ್ಲೆಟ್ ಎಲ್ಲ ಹಾಕಿದ್ದಾರೆ, ಆರಾಮ್ಸೆ ಇದ್ದಾನೆ, ಈಗೇನು ಪರವಾಗಿಲ್ಲ. ನಾನು ಇಷ್ಟೊತ್ತನ ಅಲ್ಲೇ ಹೋಗಿ ಮಾತಾಡಿಕೊಂಡು ಬಂದೆ, ಈಗ ತಾನೇ ಜಸ್ಟ್ ಮನೆಗೆ ಬಂದೆ. ಹಾಗಾಗಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮಗೆ ಒಂದು ಫುಲ್ಲು ಟೆನ್ಷನ್ ಆಗಿಬಿಟ್ಟಿತ್ತು, ಏನಾಯ್ತಪ್ಪ ಅಂತ ಹೇಳಿಬಿಟ್ಟು. ಯಾಕಂದರೆ ಚೆನ್ನಾಗಿರೋರು ಒಂದೊಂದು ಸಾರಿ ಈ ಥರ ಆದರೆ ಯಾರಿಗಾದರೂ ಫುಲ್ ಶಾಕ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇಷ್ಟೊತ್ತನ ಅಲ್ಲಿ ಹೋಗಿ ಮಾತಾಡಿಸ್ಕೊಂಡು ಸಿಕ್ಕಾಪಟ್ಟೆ ಜನ ಬರ್ತಾಯಿದ್ರು, ಏನಾಗಿದೆ ಏನಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಎಲ್ಲರೂ ಮಾತಾಡಿಸ್ಕೊಂಡು ಹೋಗ್ತಾಯಿದ್ರು, ನಾನು ಹೋಗಿ ಮಾತಾಡಿಸ್ಕೊಂಡು ಬಂದೆ. ಸೊ ಈಗ ನಾನು ಜಸ್ಟ್ ಇನ್ನೇಗೆ ತಾನೇ ಬಂದಿದ್ದೀನಿ. ನಾನು ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ನಾನೀಗ ನೈಟು ಅಡುಗೆ ಮಾಡಬೇಕು, ಸೊ ಕೇಳಬೇಕು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಮತ್ತೆ ನಾನು ಫ್ರೆಶ್ ಅಪ್ ಆದಮೇಲೆ ಸಿಗ್ತೀನಿ. ಶಿನು ಊಟ, ಶಿನು ಊಟ, ಊಟ ಬಂಗಾರಿ. ಏ ಸಾಬುದಾನಿ ಅದ ತಗೋ ಬಲ್ಲ. ಅಯ್ಯ ಅಯ್ಯ. ಫ್ರೆಂಡ್ಸ್, ಈಗ ಊಟ ಮಾಡ್ತಾಯಿದ್ದೀನಿ. ಸ್ವಲ್ಪ ನನಗೆ ಲೂಸ್ ಮೋಷನ್ ಇರೋದ್ರಿಂದ ಸಾಬುದಾನಿ ಖೀರ್ ಆ್ಯಂಡ್ ಉಪ್ಪಿಟ್ಟು ಮಾಡಿದ್ರು, ಮತ್ತೆ ಉಪ್ಪಿಟ್ಟು ನೀಡ್ಕೊಂಡಿದ್ದೀನಿ, ಇಲ್ಲ ಮಜ್ಜಿಗೆ ಕೂಡ ನೀಡ್ಕೊಂಡಿದ್ದೀನಿ. ಬಾ ಅಜ್ಜಿ, ಇಲ್ಲ ಊಟ ಅಜ್ಜಿ ಬಾ, ಇಲ್ಲ ಊಟ ಮಾಡಮ್ಮ.
ಫ್ರೆಂಡ್ಸ್, ನಮ್ಮ ಊಟ ಅಂತೂ ರೆಡಿ ಆಯಿತು. ಸೊ ಈಗ ಊಟ ಮುಗಿಸ್ಕೋತೀವಿ. ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ನಂದಂತೂ ಊಟ ಆಯಿತು, ಅಪ್ಪಂದು ಊಟ ಆಯಿತು, ಅವನು ಮಲ್ಕೊಂಡಿದ್ದಾನೆ. ಅಮ್ಮಂದು ಕೂಡ ಊಟ ಆಯಿತು, ಅವಳು ಬಿಗ್ ಬಾಸ್ ನೋಡ್ತಿದ್ದಾಳೆ. ಸೊ ಊಟ ಮುಗಿಸ್ಕೊಂಡ್ವಿ. ಸೊ ಈಗ ಹೋಮ್ವರ್ಕ್ ಕೂಡ ಬರೆದ್ರು ಅವರು ಕಂಪ್ಲೀಟಾಗಿ. ಅವನಿಗೆ ನಿದ್ದೆನೇ ಬರೋದಿಲ್ಲ, ಹೋಮ್ವರ್ಕ್ ಮಾಡಲಿಲ್ಲ ಅಂದರೆ ನಿದ್ದೆನೇ ಬರೋದಿಲ್ಲ. ಹಾಗಾಗಿ ಒಂದು ಟೂ ಪೇಜ್ ಬರ್ದ, ಅವಳು ಬರೀಲೇ ಇಲ್ಲ. ಸಿಕ್ಕಾಪಟ್ಟೆ ಇವತ್ತಂತೂ ಎಷ್ಟು ಸತಾಯಿಸಿದ್ಳು ಅಂದರೆ ಒಂದು ಪೇಜ್ ಬರೆಯೋದಕ್ಕೆ ಎಷ್ಟು ಒನ್ ಅವರ್ ತೊಗೊಂಡಿದ್ದಾಳೆ. ಒಂದೊಂದು ಸಾರಿ ಹೀಗೆ ಹಠ ಮಾಡ್ತಾಳೆ, ಅವಳಿಗೆ ಎಷ್ಟು ಹೇಳಿದ್ರು ಕೂಡ ಬಿಡೋದೇ ಇಲ್ಲ. ಬೇಗ ಮುಗಿಸ್ಕೊ ಮುಗಿಸ್ಕೊಂಡು ಅದಾದಮೇಲೆ ಆಟ ಆಡು ಅಂತ ಹೇಳಿದ್ರು ಅವಳು ಕೇಳೋದೇ ಇಲ್ಲ, ಅಷ್ಟು ಸತಾಯಿಸ್ಬಿಡ್ತಾಳೆ. ಸೊ ಈಗ ಊಟ ಮಾಡ್ತೀನಿ ಅಂತ ಹೇಳೋದು, ಊಟ ಮುಗಿಸ್ಕೊಂಡ್ಮೇಲೆ ಬರಿತೀನಿ ಅಂತ ಹೇಳೋದು. ಹಾಗಾಗಿ ಊಟ ಮಾಡಿಸ್ದೆ, ಅದಾದಮೇಲೆ ಬರಿಬೇಕಲ್ವ. ಅವಳು ಬಿಗ್ ಬಾಸ್ ನೋಡ್ತಾಳಂತೆ. ಸೊ ಹಾಗಾಗಿ ಬಿಟ್ಟಿದ್ದೀನಿ, ಇಲ್ಲದೆ ಹೋದರೆ ಅವಳಿಗೆ ಬರೆಯೋದು ಕಡೆ ಗಮನನೇ ಇರೋದಿಲ್ಲ. ಹಾಗಾಗಿ ಸೊ ಮತ್ತೆ ನಾಳೆ ಬೆಳಿಗ್ಗೆ ಬರ್ಸರಾಯಿತು ಹೋಮ್ವರ್ಕ್ ಅಂತ ಹೇಳ್ಬಿಟ್ಟು ಹೇಳಿದೆ. ಸೊ ಗಾಯ್ಸ್, ಸೊ ಈಗ ಟೈಮ್ ಬಂದುಬಿಟ್ಟು ನೈನ್ ತರ್ಟಿ ಆಗ್ತಾಯಿದೆ, ನೈನ್ ತರ್ಟಿ. ಸೊ ಈಗ ತಾನೇ ಜಸ್ಟ್ ಬಿಗ್ ಬಾಸ್ ಹತ್ತಿತು. ಸೊ ಇವತ್ತಿನ ಬ್ಲಾಗು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.